ಸರ್ ನಮಸ್ತೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಕರ್ನಾಟಕ ಪ್ರದೇಶ ಪರಿಶಿಷ್ಟ ಜಾತಿ ವಿಭಾಗದಿಂದ ತಾವು ಇವತ್ತು ಜಿ ಸಿ ಚಂದ್ರಶೇಖರ್ ಎಂ ಪಿ ಅವ್ರನ್ನ ಭೇಟಿಯಾಗಿದೆ. ತಾವು ಮನೆ ಸಲ್ಲಿಸಿ ಸುದೀರ್ಘವಾಗಿ ಮಾತಾಡಿದೆ. ಹೇಳಿ ಸರ್, ಇದು ಸಭೆ ಬಗ್ಗೆ.
ನಮಸ್ಕಾರ, ನಾನು ಆರ್ ಧರ್ಮಸೇನ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಾಜಿ ವಿಧಾನ ಪರಿಷತ್ ಸದಸ್ಯನಾಗಿ ಕೂಡ ಕೆಲಸ ಮಾಡಿದ್ದೇನೆ. ಸೊ ಜಿ ಸಿ ಚಂದ್ರಶೇಖರ್ ಸಾಹೇಬರಿಗೆ ನಾವು ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ಅವರನ್ನ ಭೇಟಿ ಮಾಡಿ, ಸಾಕಷ್ಟು ಹಲವಾರು ವರ್ಷಗಳಿಂದ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಪದಾಧಿಕಾರಿಗಳು, ಮುಖಂಡರುಗಳು, ನಾಯಕರುಗಳು, ಆ, ಏನ್ ಸರ್ ಇದು ನಾಮಿನೇಷನ್ ಅಲ್ಲಿ ಬೇರೆ ಯಾವ್ಯಾವ್ದು ಹೆಸರುಗಳು ಬರ್ತಾ ಇದಾವೆ, ಎಲ್ಲ ತರದ ಅರ್ಹತೆ ಇರ್ತಕ್ಕಂಥವ್ರು ಡಿಪಾರ್ಟ್ಮೆಂಟ್ ನಲ್ಲಿ ಇದೀವಿ ಅಂತ ಹೇಳಿ ನನ್ನ ಹತ್ರ ಬಂದು ಮನವರಿಕೆ ಮಾಡಿದಾಗ ಒಂದು ಸಭೆಯನ್ನು ಕೂಡ ಮಾಡಿ, ಸಭೆಯಲ್ಲಿ ಬಂದಂತ ಅಭಿಪ್ರಾಯಗಳನ್ನ ಮೊನ್ನೆ ಜಿ ಸಿ ಚಂದ್ರಶೇಖರ್ ಸಾಹೇಬರಿಗೆ, ನೀವು ಯಾವುದೇ ಹಂತದಲ್ಲಿ ಕೆಲಸ ಮಾಡತಕ್ಕಂಥ ಸೂಕ್ತವಾದಂತ ಅಭ್ಯರ್ಥಿಗಳು ನಮ್ಮಲ್ಲೇ ಇದ್ದಾರೆ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ, ದಯಮಾಡಿ ನಮ್ಮ ವಿಭಾಗದವ್ರನ್ನೇ ಕನ್ಸಿಡರ್ ಮಾಡ್ಬೇಕು ಅಂತ ಹೇಳಿ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್.
ಸರ್, ಅದು ಅವ್ರ ಹೆಸರು?
ಈಗ ನಾವು ಐದು ಜನದ ಹೆಸರನ್ನ ಕೊಟ್ಟಿದ್ದೀವಿ. ಒಂದು ಜಕ್ಕಪ್ಪನವರು, ಅವರು ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾಗಿದ್ರು, A I C C coordinator ಆಗಿದ್ದಾರೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಇಂದ. ಕೆನರಾ ಬ್ಯಾಂಕ್ ಎಸ್ ಸಿ ವಿಭಾಗ ಎಸ್ ಸಿಗಳ ಅಸೋಸಿಯೇಷನ್ ಅಧ್ಯಕ್ಷರಾಗಿದ್ದಾರೆ. ಮತ್ತೆ K S R T C S ಸಿಗಳ ವಿಭಾಗಕ್ಕೆ ಅವರು ಕೂಡ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಸೊ ಎಲ್ಲ ತರದ ಅರ್ಹತೆ ಕೂಡ ಇದು ಅವ್ರಿಗಿದೆ. ಮತ್ತೆ ನಮ್ಮ ಕನಿರಾಮ್ ರಾಥೋಡ್ ಅವರು, ಅವರು ಕೂಡ ವಿದ್ಯಾಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ. ಮತ್ತೆ ಬಹಳ ಸೀನಿಯರ್ ಮೋಸ್ಟ್ ಇದ್ದಾರೆ. ಅವ್ರಿಗೆ ಎಂ ಎಲ್ ಎಗೂ ಕೂಡ ಟಿಕೆಟ್ ಕೇಳಿದ್ರು. ಸೊ ಹಾಗಾಗಿ ಅದಾದ ನಂತರ ನಮ್ಮ ಶ್ರೀಧರ್ ಅಂತೇಳಿ ಬೋವಿ ಕಮ್ಯುನಿಟಿನಲ್ಲಿ, ಇವರು ಲಂಬಾಣಿ ಇದ್ದಾರೆ. ಮತ್ತೆ ಇವರು ಚಲವಾದಿನಲ್ಲಿದ್ದಾರೆ ಚೆಕ್ಕಪ್ಪನವರು. ಮತ್ತೆ ಆ, ವೀರಭದ್ರಪ್ಪ ಅಂತೇಳಿ ಅವರು ಅವತ್ತಿಂದನೂ ನಾಮಿನೇಷನ್ ಪ್ರಕ್ರಿಯೆ ಪ್ರಾರಂಭ ಆದಾಗಿಂದನೂ ದಾವಣಗೆರೆಯಲ್ಲಿ ಓಡಾಡ್ತಾ ಇದ್ದಾರೆ. ಎಲ್ಲ ನಾಯಕರುಗಳನ್ನು ಕೂಡ ಭೇಟಿ ಮಾಡಿದ್ದಾರೆ, ಹಲವಾರು ಬಾರಿ ದೆಹಲಿಗೆ ಹೋಗಿದ್ದಾರೆ. ಸೊ ಈ ತರ ಮತ್ತೆ ಅದಾದ್ಮೇಲೆ ನಮ್ಮ ಕೋಗಿಲ್ ವೆಂಕಟೇಶ್ ಅವರು, ಅವ್ರಿಗೆ ರಾಷ್ಟ್ರ ಇದರ ಸರ್ಕಾರದ ಕೂಡ ಅವ್ರನ್ನ ಗುರುತಿಸಿ ಕೆಲವು ಪ್ರಶಸ್ತಿಗಳನ್ನ ನೀಡಿದೆ. ಸೊ ಹಾಗಾಗಿ ಎಲ್ಲ ತರದ ಅರ್ಹತೆ ಇದ್ದಾರೆ. ಯಾವುದೇ ನೂರೊಂದು ಜಾತಿನಲ್ಲಿ ಯಾವುದೇ ಜಾತಿಯವ್ರು ಕೇಳಿದ್ರು ಕೂಡ ನಮ್ಮಲ್ಲಿ ಆ, ಸಮರ್ಥವಾದ ಅಭ್ಯರ್ಥಿಗಳು, ಅಭ್ಯರ್ಥಿಗಳಲ್ಲ, ಸಮರ್ಥವಾದಂತ ಅಭ್ಯರ್ಥಿಗಳು ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ ಅಲ್ಲಿ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಇರೋದ್ರಿಂದ ನೀವು ಪರಿಶಿಷ್ಟ ಜಾತಿಯವರದನ್ನ ನಮ್ಮ ವಿಭಾಗಕ್ಕೆ ಕೊಡ್ಬೇಕು. ಆಮೇಲೆ ಹಿಂದೆ ನನಗೆ ಗೊತ್ತಿರುವ ಹಾಗೆ ಶಿವಣ್ಣ ಅವರು, ಎಂ ಶಿವಣ್ಣ ಸಾಹೇಬರು ಶಾಸಕರಾಗಿದ್ರು, ಹಿಂದೆನೆ ಮಂತ್ರಿ ಆಗಿದ್ರು. ಮತ್ತೆ ಅವರು ಎಸ್ ಸಿ ಘಟಕದ ರಾಜ್ಯಾಧ್ಯಕ್ಷರಾಗಿ, ಆಗ ಎಸ್ ಸಿ ಎಸ್ ಟಿ ಎಲ್ಲ ಒಟ್ಟಿಗೆ ಇತ್ತು. ಮತ್ತೆ ಅವರು ಮಂತ್ರಿ ಆದ್ರು. ಅವರು ಅದಾಗಿದ್ಮೇಲೆ ಕೆ ಬಿ ಕೃಷ್ಣಮೂರ್ತಿಯವರಾದ್ರು. ಕೆ ಬಿ ಕೃಷ್ಣಮೂರ್ತಿ ಅವರಿಗೆ ರಾಜ್ಯಸಭಾ ಕೊಟ್ಟರು. ಮತ್ತೆ ಎ I C C ನಲ್ಲಿ ಬಹಳ ದೊಡ್ಡ ದೊಡ್ಡ ಮಟ್ಟದ ಕೆಲಸ ಮಾಡಿದ್ರು. ತದಾದ ನಂತರ ಯಾವುದು ಕೂಡ ಅವಕಾಶಗಳು ನಮ್ಮ ವಿಭಾಗದಲ್ಲಿ ಯಾರಿಗೂ ಸಿಕ್ಕಿಲ್ಲ. ನಾನು ನನಗೂ ನಾನು ಎಂ ಎಲ್ ಸಿ ಆಗಿದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಯಾರಿಗೆ ಅವಕಾಶ ವಂಚಿತರಿದ್ದಾರೆ, ಯಾರಿಗೆ ಕೇಪಬಿಲಿಟಿ ಇದೆ. ಈಗ ನಾನು ನನ್ನನ್ನೇ ಹೆಸರು ಹಾಕೊಳ್ಳಿ ಅಂತ ಹೇಳಿದ್ರೆ ನಾನು ಬೇಡ ಅಂತ ಹೇಳಿದೆ. ಕಾರಣ, ನಾನು ಯಾವುದೇ ತರದ ಗುರುತರವಾದಂತ ಸಮಾಜದಲ್ಲಿ ಕೆಲಸಗಳು ನಾನು ಮಾಡಿದ್ದೀನ ಇಲ್ಲೋ ಗೊತ್ತಿಲ್ಲ. ನಾನಂದ್ರೆ ಈಗ ಸಿನಿಮಾದವರು ಬರ್ತಾರಲ್ಲಿ. ನಾನು ಇಪ್ಪತ್ತೈದು ವರ್ಷ ಸಿನಿಮಾ ಟಾಕೀಸ್ ನಡೆಸಿದ್ದೀನಿ, ಪೆಟ್ರೋಲ್ ಬಂಕ್ ನಡೆಸಿದ್ದೀನಿ, ಬೇರೆ ಬೇರೆ ಪಕ್ಷದಲ್ಲಿ ಹದಿನಾರು ವರ್ಷಗಳ ಕಾಲ ಸತತವಾಗಿ ಕೆಲಸ ಮಾಡಿದ್ದೀನಿ. ಅಧ್ಯಕ್ಷನಾಗಿ ಕೆಲಸ ಹದಿನಾರು ವರ್ಷ, ಹನ್ನೆರಡು ವರ್ಷ ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ನಾಲ್ಕನೇ ವರ್ಷ ನಾನು ಇಲ್ಲಿ ಎಸ್ ಸಿ ರಾಜ್ಯ ಘಟಕದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಯಾರಿಗೆ ಅವಕಾಶ ವಂಚಿತರಿದ್ದಾರೆ ಅದು ಗುರುತಿಸಿ ಅನ್ನೋದನ್ನ ಮೊನ್ನೆ ಎಲ್ಲ ಸಭೆ ಮಾಡಿ ತೀರ್ಮಾನ ಮಾಡಿ, ಆ, ಇನ್ನೂ ಸಮರ್ಥರಿದ್ದಾರೆ. ಏನ್ ನಾವು ನಾಲ್ಕೈದು ಹೆಸರು ಕೊಟ್ಟಕ್ಕೆ that is not the final. ಇನ್ನೂ ಸಮರ್ಥರಿದ್ದಾರೆ. ಸೊ ಅವತ್ತಿಗೆ ನಾವು ಒಂದ್ ನಾಲ್ಕೈದು ಹೆಸರು ಕೊಡಿ ಅಂತಕ್ಕಂಥದ್ದನ್ನ ಸೂಚನೆ ಬಂತು, ನಾವು ಕೊಟ್ಟಿದ್ವಿ ಸರ್.
ಆ, ಸರ್, ಇನ್ನೊಂದು, ತಾವು ಮೋಸ್ಟ್ ಆಫ್ ಸೀನಿಯರ್. ರಾಜಯ್ಯ ಸಾಹೇಬ್ ಸಾಹೇಬ್ರು ಅಂದ್ರೆ ಅವ್ರ ಒಂಥರ ಆಕಾಶ. ಅವರು ಸುಪುತ್ರರು, ತಾವು ಇನ್ನೂ ಒಂಥರ ಆ, ಗಟ್ಟಿ. ನೀವು ಮನವಿ ಪತ್ರ ಕೊಟ್ಟು ಮಾತಾಡೋದೇನು ಬೇಕಾಗಿದ್ರೆ ಸರ್? ಒಂದು ಜನರಲ್ ಕುತ್ಕೊಂಡು ಮಾತಾಡಿದ್ರು ಇವಾಗ ಐದು ಜನದ್ದು ಫೈನಲೈಸ್ ಆಗ್ತಾ ಇತ್ತೇನ? ಮನವಿ ಪತ್ರ ಕೊಡೋದೇನು ಬೇಕಾಗಿದೆ ಅನಿಸ್ತೈತೆ ಸರ್?
ಇಲ್ಲ ಸರ್.
ಜನರಲ್ ಮಾತಾಡೋದೇ ಸಾಕು ಅನ್ಸುತ್ತೆ.
ಇಲ್ಲ ಇಲ್ಲ, that is a procedure. ನಾವು ಏನಾಗ್ತಿದೆ, ಜನರಲ್ ಆಗಿ ಮಾತಾಡೋಷ್ಟು ದೊಡ್ಡ ನಾಯಕರುಗಳೇನ್ ನಾವೇನಲ್ಲ.
ಧರ್ಮಸೇನ ಸಾಹೇಬ್ರು ಅಂದ್ರೆ ಒಂದು
ಇಲ್ಲ, ಇರ್ಲಿ. ನೋಡಿ ಸರ್, ಏನಾಗ್ತದೆ, ನಾವ್ ಎಷ್ಟೇ ದೊಡ್ಡವರಾದ್ರೂ ಪಕ್ಷದಲ್ಲಿ ನಾವು ಕಾರ್ಯಕರ್ತರೆ. ನಮ್ಮನ್ನ ಗುರುತಿಸಿ ಮೇಲ್ ಕರೆದ್ರೆ, ಈಗ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ ಅಧ್ಯಕ್ಷರು. ಏನು ಇಲ್ಲ ಅಂದ್ರೆ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಇರ್- ಇರ್ಬೇಕಾಗ್ತದೆ. ಸೊ ಹಾಗಾಗಿ ಆ, ನಮ್ಗೆ ನಾನು ನಮ್ಮ ಈಗ ನನ್ನ ಹೆಸರೇ ಬರ್ಕೊಂಡು ನಾನು ಸೈನ್ ಹಾಕೋದು ನನ್ಗೆ ಯಾವತ್ತೂ ಕೂಡ ಆ ಕೆಲಸ ಮಾಡಿಲ್ಲ. ನಾನು ಹನ್ನೆರಡು ವರ್ಷ ಜಿಲ್ಲಾಧ್ಯಕ್ಷನಾಗಿದ್ದಾಗ್ಲೂ ಮಾಡಿಲ್ಲ. ಈಗಲೂ ಕೂಡ ನಾಲ್ಕು ವರ್ಷದಲ್ಲಿ ನಾನು ಯಾವತ್ತೂ ಆ ಥರ ಕೆಲಸಗಳು ಮಾಡಿಲ್ಲ. ನಮ್ಮಲ್ಲಿ ಗುರು ಗು- ಗು- ಗುರುತರವಾದಂತ ಕೆಲಸ ಮಾಡಿರ್ತಕ್ಕಂಥವ್ರು ಈಗ ಈಗ ಒಂದು ಎಂ ಎಲ್ ಎ ಟಿಕೆಟ್ ಕೇಳ್ತಾರೆ ಅಂತಂದ್ರೆ ಏನ್ ಸಾಮಾನ್ಯದ ವಿಚಾರನ? ಸೊ ಹಾಗಾಗಿ ಇದು ನಮ್ಗೆ ಅದರಲ್ಲೂ ಎ I C C ನಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇದ್ದಾರೆ, ಕೆ ರಾಜು ಸರ್ ಇದ್ದಾರೆ. ರಾಜೇಶ್ ಲೋಟೆ ಅವರು ಎಲ್ಲ ಸಭೆಗಳಿಗೂ ಬಂದು ನಮ್ಮ ಡಿಪಾರ್ಟ್ಮೆಂಟ್ ಎಸ್ ಸಿ ಘಟಕ ಯಾವ ರೀತಿ ನಡೀತಿದೆ ಅಂತ ಅನ್ನೋದನ್ನ ಅವರು ಖುದ್ದು ಕಣ್ಣಾರೆ ನೋಡಿದ್ದಾರೆ. ಸೊ ಹಾಗಾಗಿ ನಾನು ಆ, ಮತ್ತೆ ಕೆ- ನಾವೆಲ್ಲ ವರದಿಗಳು ಕೆ ಪಿ ಸಿ ಸಿ ಕೊಟ್ಟಿದ್ದೀವಿ. ಸೋನಿಯಾ ಗಾಂಧಿ ಮೇಡಮ್ ಅವ್ರು ಕೊಟ್ಟಿದ್ದೀವಿ, ರಾಹುಲ್ ಗಾಂಧಿ ಸಾಹೇಬರು ಕೊಟ್ಟಿದ್ದೀವಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೊಟ್ಟಿದ್ದೀವಿ, ಪ್ರಿಯಾಂಕ್ ಗಾಂಧಿ ಅಮ್ಮ ಅವ್ರಿಗೆ ಮೇಡಮ್ ಅವ್ರು ಕೊಟ್ಟಿದ್ದೀವಿ, ರಾಜು ಸರ್ ಕೊಟ್ಟಿದ್ದೀವಿ, ರಾಜೇಶ್ ಲ- ರಾಷ್ಟ್ರಾಧ್ಯಕ್ಷರು ಕೊಟ್ಟಿದ್ದೀವಿ. ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ನಾವು ಪ್ರತಿಯೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೀವಿ.
ಏನ್ ಕೆಲಸ ಮಾಡಿರೋದು ನೋಡ್ಕೊಡಿ, ನಮ್ಗೇನು ಎಸ್ ಸಿ ಡಿಪಾರ್ಟ್ಮೆಂಟ್ ಅಂತ ನಾನು ಕೇಳಲ್ಲ. ಆಮೇಲೆ ಬಹಳ ವರ್ಷಗಳಾಗ್ಬಿಟ್ಟಿದೆ, ಏನೋ ಇವ್ರಿಗೆಲ್ಲ ಅವಕಾಶಗಳು ಸಿಕ್ಕಿ ಯಾವುದೋ ಒಂದು ಚೇರ್ಮನ್ ಕೊಡ್ಲಿಲ್ಲ ನಮ್ಗೆ, ಯಾವುದೋ ನಿಗಮ ಮಂಡಳಿಗಳಲ್ಲಿ ಸ್- ಒಳ್ಳೆ ಸ್ಥಾನಮಾನಗಳು ಸಿಗ್ಲಿಲ್ಲ. ಹಾಗಾಗಿ ನಾನು <clears throat> ಮಾಡ್ಲಿ, ಯಂಗ್ಸ್ಟರ್ಸ್ ಕೆಲ್ಸಕ್ಕೆ ಬರ್ಲಿ, ಒಂದು ಪ್ರವರ್ಧಮಾನಕ್ಕೆ ಬರ್ಲಿ ಇವರೆಲ್ಲರೂ ಅನ್ನೋದು ನಮ್ಮ ಒಂದು ಆಶಯ ಸರ್.